ಅಪ್ಪ, ಇವತ್ತು ಜ್ಞಾಪಕಕ್ಕೆ ಬಂದ್ಲಪ್ಪ ನಿಮ್ ಮಗಳು. ಯಾಕಪ್ಪ ನಿನ್ನ ಅಮ್ಮನ್ ಕರ್ಕೊಂಡ್ ಬರ್ಲಿಲ್ಲ?
ಅಮ್ಮ ಅವಳಿಲ್ಲಮ್ಮ, ನಮ್ಮಿಬ್ಬರನ್ನು ಬಿಟ್ಟು ದೂರ ಹೊಟ್ಟೋದ್ಲಮ್ಮ. ಕೊನೆಯವರೆಗೂ ಸುಶೀಲಾ ಸುಶೀಲಾ ಅಂತ ನರಳ್ತಾನೆ ಪ್ರಾಣ ಬಿಟ್ಲು.
ಯಾಕಪ್ಪ ಹೀಗ ಅನ್ಯಾಯ ಮಾಡ್ದೆ? ಒಂದು ಕಾಗದ ಬರ್ತಿದ್ರೆ ನಾನು ಬರ್ತಿರ್ಲಿಲ್ವಾ?
ಕಾಗದ ಯಾಕಮ್ಮ, ಟೆಲಿಗ್ರಾಮೇ ಕೊಟ್ಟಿದ್ದಲ್ಲಮ್ಮ.
ಟೆಲಿಗ್ರಾಮ? ಏನತ್ತೆ, ನಮ್ ತಂದೆ ಟೆಲಿಗ್ರಾಮ್ ಕೊಟ್ಟಿದ್ರಂತೆ?
ಹೌದು, ನಿಮ್ಮಮ್ಮ ಸತ್ಲು ಅಂತ ಟೆಲಿಗ್ರಾಮ್ ಬಂದಿತ್ತು, ಓದಿ ನಾನೇ ಹರಿದು ಬಿಸಾಕಿದೆ.
ಯಾಕತ್ತೆ ನನಗಿಂತ ದ್ರೋಹ ಮಾಡಿದ್ರಿ?
ಮುಚ್ಚ ಬಾಯಿ, ದ್ರೋಹ ಅಂತೆ ದ್ರೋಹ. ಸತ್ ಮೇಲೆ ನೀನ್ ಅಲ್ಲಿ ಹೋಗಿ ಏನ್ ಮಾಡ್ತಾ ಇದ್ದಿ? ಮತ್ತೆ ಜೀವ ಬರ್ಸ್ತಾ ಇದ್ಯಾ? ಸುಮ್ನೆ ರೈಲ್ ಚಾರ್ಜ್ ವೇಸ್ಟ್ ಅಷ್ಟೇ.
ಮನುಷ್ಯನ್ಗೆ ಹಣನೇ ಮುಖ್ಯ ಅಲ್ಲಮ್ಮ, ಪ್ರೀತಿ ಪ್ರೇಮ ವಿಶ್ವಾಸ ಮುಖ್ಯ. ನಿನ್ನ ಮಗನಿಗೆ ವರದಕ್ಷಿಣೆ ಕೊಡ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ಮಗಳ ಹೆತ್ತ ತಾಯಿ ಮುಖ ಕೂಡ ನೋಡದೆ ಮಾಡ್ಬಿಟ್ಟಿಯಲ್ಲಮ್ಮ. ನಿನಗೆ ದೇವ್ರು ಒಳ್ಳೇದು ಮಾಡ್ತಾನ?
ಯೋ, ಕನ್ನಡಿಲಿ ಹೋಗಿ ನಿನ್ ಮುಖ ನೋಡ್ಕೋ, ದೇವ್ರು ಯಾರನ್ನ ಹೇಗಿಟ್ಟಿದ್ದಾನೆ ಅಂತ. ಆಸ್ತಿ ಅಂತಸ್ತು ಇಲ್ದಿದ್ಮೇಲೆ ಆತ್ಮಾಭಿಮಾನ ಆತ್ಮೀಯತೆ ಕೂಡ ಇರಬಾರ್ದು. ಹಣ ಇಲ್ದಿದ್ ಮನುಷ್ಯ ಹೆಣಕ್ ಸಮಾನ.
ಹೌದಮ್ಮ ಹೌದು, ಹೆಣ್ಣು ಹೆತ್ತ ಮೇಲೆ ನೀವೇನಾದ್ರೂ ಅನ್ನಿಸ್ಕೋಬೇಕು. ಘನತೆ ಗೌರವ ಎಲ್ಲ ಗಂಡ ಹೆತ್ತವ್ರ ಸ್ವತ್ತು.
<laughs> ಸುಶೀಲಾ, ನಿಮ್ಮ ಅಪ್ಪ ಏನಂದ್ರೂ ಪರವಾಗಿಲ್ಲ, ನನಗೇನ್ ಬೇಜಾರಿಲ್ಲ. ನಿಧಾನವಾಗಿ ಮೆತ್ತು ಮಾತಾಡ್ತಾ ಇಲ್ಲೇ ಜಾಂಡ ಊರ್ಬೇಕು ಅಂತ ಇದ್ದಾನೆ ಅಂತ ಕಾಣುತ್ತೆ. ಅವನಿಗೆ ತಿಳಿಸ್ಬಿಡು, ಇದು ನಿರಾಶ್ರಿತರ ಶಿಬಿರ ಅಲ್ಲ ಅಂತ.
ನನ್ನಂಥ ಮಗಳನ್ನ ಪಡೆದು ಎಷ್ಟು ಅವಮಾನ ಪಡ್ಬೇಕಾಯ್ತಪ್ಪ ನೀನು.
ನನಗೋಸ್ಕರ ನಾನು ಸಂಕಟ ಪಡ್ತಿಲ್ಲಮ್ಮ, ಈ ಬೇಗೆಯಲ್ಲಿ ನೀನು ಹೇಗೆ ಬೈತಾ ಇದೀಯೋ ಅಂತ ಕಣ್ಣೀರು ಸುರಿಸ್ತಾ ಇದ್ದೀನಮ್ಮ. ತಗೊಮ್ಮ, ನಿಮ್ಮಮ್ಮ ಸಾಯೋವಾಗ ಪ್ರೀತಿಯಿಂದ ಈ ಸರ ನೀನು ಕೊಡು ಅಂತ ಹೇಳಿದ್ಲು. ಬರ್ತೀನಮ್ಮ.
ಅಮ್ಮ, ಯಾಕಮ್ಮ ಅಳ್ತಾ ಇದೀಯಾ?
ಹೆಣ್ಣಾಗಿ ಹುಟ್ಟದ್ನಲ್ಲಮ್ಮ, ಅದಕ್ಕೆ.
Principal, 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 principal.
Stop it! ಏನಿದೆ ಗಲಾಟೆ?
ನಮ್ಮನ್ನು ಸಸ್ಪೆಂಡ್ ಮಾಡಿ ನೆಮ್ಮದಿಯಾಗಿರ್ಬೋದು ಅನ್ಕೊಂಡ್ರ? ಹ್ಮ್, ಅನ್ಕಂಡೀಷನಲ್ ಆಗಿ ಸರೆಂಡರ್ ಆಗಿ ಸಸ್ಪೆನ್ಷನ್ ಆರ್ಡರ್ನ ವಿಡ್ರಾ ಮಾಡ್ಕೊಡಿ.
ನಿನ್ನೆ ಹೇಳಿದೆ ನಾವೇ ಕಾಲೇಜನ್ನು ಸಸ್ಪೆಂಡ್ ಮಾಡಿದೀವಿ ಅಂತ.
ಬಿಸಿ ರಕ್ತ ಬೇಕಾದ್ ಹೇಳ್ತೀವಿ. ವಯಸ್ಸಾದವರು ನೀವು ಹಾಗೆಲ್ಲ ಮಾಡಬೇಡಿಯಪ್ಪ, ಕಾಲೇಜಿಗೆ ಬಂದು ನಮ್ಮನ್ನು ಉದ್ಧಾರ ಮಾಡಿ ಅಂತ ಕೇಳ್ಕೋಬೇಕು.
Stop it!
ಹೀಗೆ ರೌಡಿ ತರಹ ಬಿಹೇವ್ ಮಾಡಿದೆ ಏನ್ ಮಾಡ್ತೀನಿ ಗೊತ್ತಾ?
ಗೊತ್ತು, ರಿಸೈನ್ ಮಾಡ್ತೀರಾ?
ಮಾಡದೆ ಹೋದ್ರೆ
ಅದಕ್ಕೆ ತಕ್ಕ ಸನ್ಮಾನ ನಾವು ಮಾಡ್ತೀವಿ. Principal, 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 principal.
ನೀವೇನು ಹೆದರ್ಕೋಬೇಡಿ ಸರ್, ಕಚ್ಚೋ ನಾಯಿ ಬೊಗಳಲ್ಲ. ಹ್ಮ್, ನಾವು ವಿದ್ಯಾರ್ಥಿಗಳು ಅವ್ರ ಗುರುಗಳು ಅನ್ನೋದನ್ನ ಮರಿಬೇಡಿ. ಬನ್ನಿ ಸರ್.
ನಿನ್ನ ಮಗ ವೇಣು ಏನ್ ಮಾಡ್ತಿದ್ದಾನೋ?
ನನ್ನ ಮಗನ ಬಿ ಎ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ಬಿಟ್ಟ. ಇದೇ ಊರ್ ಕಾಲೇಜಲ್ಲಿ ಎಂ ಎ ಓದ್ತಿದ್ದಾನೆ ಕಣೋ.
ಆ ಹಾಗನ್ನು ಮತ್ತೆ ಮಗ ಬಿ ಎ ಪಾಸ್ ಮಾಡಿ ಎಂ ಎ ಕಾಲಿಟ್ಟ ತಕ್ಷಣ ಕೋಡ್ ಬಂದ್ಬಿಡ್ತಾ ಕೋಡು ನಿಂಗೆ.
ಕೋಡ ಅಲ್ಲಪ್ಪ, ಗಳು ಎರಡು ಕೊಂಬು. ಅದಕ್ಕೆ ನಿನ್ ಟಿವಿಯಕ್ಕೆ ಬಂದಿದ್ದೀನಿ.
ಕೂತ್ಕೋ, ಮೊದಲು ಕಾಫಿ ಕುಡಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, thank you.
ನೋಡು ಯಾರು ಬರಿದಾರ ನೋಡು, ಹೇಳಿ ನೋಡೋಣ ಮತ್ತೆ. ನೋಡು,
ನಿನ್ ತಲೆಯಲ್ಲಿ ಜೇಡಿ ಮಣ್ಣು ತುಂಬಿಕೊಂಡಿದ್ಯಾ ಅಂದ್ರೆ ನನ್ನ ತಲೆಯಲ್ಲೂ ಜೇಡಿ ಮಣ್ಣು ತುಂಬಿಕೊಂಡಿದ್ದೀನಿ ಅನ್ಕೊಂಡ್ಯಾ? ಅವಳು ಯಾರು ಗೊತ್ತೇನಾ?
ಯಾರು ಹೇಳು?
ಯಾರು ಗೊತ್ತೇನಾ?
ಯಾರು?
ನನ್ನ ಸೊಸೆ ಕಣೋ.
ಅದು ಅದು
ಚೆನ್ನಾಗಿದ್ಯಾ ತಾಯಿ? ನಾನು ಹೋದ್ಸಲ ನೀನ್ ನೋಡಕ್ಕೆ ಅಂತ ಬಂದಾಗ ಪುಟ್ಟದಾಗಿ ಬುಳು ಬುಳು ಅಂತ ಓಡಾಡ್ತಾ ಇದ್ದೆ. ಈಗ ಒಳ್ಳೆ ಗೋಪುರ ಬೆಳೆದ ಹಾಗೆ ಬೆಳೆದ್ಬಿಟ್ಟಿದ್ಯಲ್ಲ ತಾಯಿ.
ನಾನು ನೀನು ಮಿಡ್ಲ್ ಸ್ಕೂಲ್ ಇದ್ದಾಗ ನೀನ್ ಚಡ್ಡಿ ಹಾಕೋತಿದ್ದೆ, ಈಗ ನೋಡು ಪಂಚ ಕಟ್ಕೊಂಡಿದೀಯಾ. ಮುದಿಯಾ ವಯಸ್ಸು ನಿಲ್ಲುತ್ತೇನಾ?
ಸುಮ್ನಿರೋ.
ಇವನ್ ಯಾರು ಗೊತ್ತಾಯ್ತೇನಮ್ಮ?
ಇಲ್ಲ,
ನಾವು ಶಿವಮೊಗ್ಗದಲ್ಲಿದ್ದಾಗ ನಮ್ ಪಕ್ಕದ ಮನೇಲಿ ಇದ್ರಲ್ಲ ಮಾವ.
ಅದೇಮ್ಮ ನಿನ್ ಚಾಕ್ಲೇಟ್ ಮಾವ ನಾನೇ.
ಆ ಮಾವನೇ ಅಮ್ಮ ಇವನು.
ದೇವ್ರು ನೀನ್ ಚೆನ್ನಾಗಿಟ್ಟಿಲ್ಲಮ್ಮ. ಅಂದಾಗೆ ಏನ್ ಓದ್ತಿದ್ಯಾ ತಾಯಿ ನೀನು?
B A final year.
ಓಹೋ, ಹಾಗಾದ್ರೆ ಬೇಗ ಮದುವೆ ಮಾಡ್ಬಿಡ್ಬಹುದು ಅನ್ನೋ.
ನಿಜ ಹೇಳ್ಬೇಕಂದ್ರೆ ಮಾಧು, ಜ್ಯೋತಿ ನಮ್ಮ ಮಗಳಲ್ಲ, ನಾವೇ ಅವಳಿಗೆ ಮಕ್ಕಳಿದ್ದ ಹಾಗೆ. ನಮ್ಮ ಸಂಸಾರದಲ್ಲಿ ಏನೇ ತಾಪತ್ರಯಗಳು ಬಂದ್ರು ಅದನ್ನೆಲ್ಲ ಸರಿಪಡಿಸೋದು ಇವಳೇ.
ಮುಖ ನೋಡಿದ್ರೆ ಗೊತ್ತಾಗಲ್ವೇನಯ್ಯ ಎಂಥ ಚೂಟಿಯಾದ ಹುಡುಗಿ ಅಂತ. ಅದನ್ನ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕೇನೋ?
ಏನೋ ಇವಳಿ ತಕ್ಕ ಗಂಡನ್ ನೋಡಿ ವರನ ಪಾದ ತೊಳೆದು ಕನ್ಯಾದಾನ ಮಾಡಿಕೊಟ್ರೆ ನಮ್ಮ ಜನ್ಮ ಸಾರ್ಥಕವಾದ ಕಣೋ.
ಹಾ, ಮಣೆ ಹಾಕಿ ಬೆಳ್ಳಿ ಚೆಂಬಲ್ಲಿ ನೀರು ತುಂಬಿಕೊಂಡು ರೆಡಿಯಾಗಿ ನಿಂತಿರು. ನನ್ನ ಮಗನ ಕರ್ಕೊಂಬಂದು ನಿನ್ ಮುಂದೆ ನಿಲ್ಲಿಸ್ತೀನಿ, ಕಾಲ್ ತೊಳೆದು ಪುಣ್ಯ ಕಟ್ಕೊಳ್ಳುವಂತೆ.
ಮಾಧು, ನಿನ್ ಬಾಯಿಂದ ಈ ಮಾತು ಕೇಳಿ ನಮ್ಗೆಷ್ಟು ಆನಂದವಾಯ್ತು ಗೊತ್ತಾ?
ಆನಂದ ಆಗ್ತದೆ ನಿನಗಲ್ವೋ ನನಗೆ. ನೀನು ಈ ಕ್ಷೀರಸಾಗರದ ಯಜಮಾನ, ಈ ಮಹಾಲಕ್ಷ್ಮಿನ ನಾನು ನನ್ನ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನೋ
ಎಷ್ಟಾದ್ರೂ ಹೆಣ್ಮಗು ಅಲ್ವೇ ಜಾನಕಿ?
ಅಲ್ವಾ?
ಇವತ್ತು ನಮ್ಮ ಭಾಗ್ಯದ ಬಾಗಿಲು ತೆಗೀತು. ಲಕ್ಷಣವಾಗಿ ಗಸಗಸೆ ಪಾಯಸ ಮಾಡಿಬಿಡು, ಸಂತೋಷವಾಗಿ ಊಟ ಮಾಡೋಣ.
ಜ್ಯೋತಿ ಬಂದಿ ಅಮ್ಮ?
ನಾನೇ ಬಂದೆ ಅಂತ ನಿಮ್ಗೆ ಯಾಕೆ ಗೊತ್ತಾಯ್ತು ಬಾಬಾ?
ದಿವ್ಯ ದರ್ಶನಕ್ಕೆ ಹೊರಗಿನ ಕಣ್ ಬೇಕಿಲ್ಲಮ್ಮ, ಒಳಗಿನ ಕಣ್ಣೇ ಸಾಕು. ಹೃದಯನೇ ಹೇಳುತ್ತೆ ಯಾರು ಬಂದ್ರು ಅಂತ. ತಗೊಳಮ್ಮ, ಪ್ರಸಾದ ತಕೋ. ದೇವ್ರು ನಿನ್ನನ್ನ ನೂರು ಕಾಲ ಸುಖವಾಗಿ ಇಟ್ಟಿರ್ಲಮ್ಮ.
ಬಾಬಾ, ನಾನು ಬರ್ತೀನಿ.
ಹಾ,
ಏನಯ್ಯ ವೇಣು, ಬೃಂದಾವನದಲ್ಲಿ ಕೃಷ್ಣನ್ಗೋಸ್ಕರ ಆ ರಾಧೆ ಕೂತ ಕೂತಿದೆಯಲ್ಲಯ್ಯ, ಇವತ್ತು ನಿನಗೆ ಹೆಣ್ಣು ನೋಡಕ್ ಹೋಗ್ಬೇಕು ಅನ್ನೋದನ್ನ ಮರ್ತ್ಬಿಟ್ಯಾ?
ನಾನ್ ಮರೆತರು ನೀವು ಸುಮ್ಮನೆ ಇರ್ತೀರಾ? ಮದುವೆ ಬೇಡ ಅಂತ ಎಷ್ಟೆಲ್ಲ ಹೇಳಿದ್ರು ನೀವೆಲ್ಲ ಕೇಳ್ತೀರಾ?
ಆ ಮದುವೆ ಬೇಡ ಬೇಡ ಅನ್ನೋರ್ ಮನಸ್ಸಿನಲ್ಲಿ ಎಷ್ಟೊಂದು ಒದ್ದಾಟ ಆಗ್ತಿರುತ್ತೆ ಅಂತ ನಾನು ಗೊತ್ತು ಕಣಯ್ಯ. ನೀನು ಒಂದು ಸಲ ಬಂದು ಹುಡುಗಿ ನೋಡು, ಆಮೇಲೆ ನಾನೇ ಬೇಡ ಅಂದ್ರು ನೀನ್ ಬಿಡಲ್ಲ.
ಸರ್ ನಿಮ್ಮಿಷ್ಟ.
ಹೌದು ಹೌದು, ಅಲ್ಲಿ ಹೋಗೋವರೆಗೂ ನಮ್ಮಿಷ್ಟ, ಹೋದ್ಮೇಲೆ ನಿನ್ನಿಷ್ಟ. ಇವಳಿನ್ನೂ ರೆಡಿ ಆಗಿಲ್ವಲ್ಲಪ್ಪ. ಲೇ ಶಾರದಾ, ಎಷ್ಟೊತ್ತೇ ನಿನ್ನ ಅಲಂಕಾರ, ಇನ್ನೂ ರೆಡಿ ಆಗಿಲ್ವೇನೆ? ಅಬ್ಬಬ್ಬಬ್ಬಬ್ಬಬ್ಬ, ಅಯ್ಯಯ್ಯೋ.
ಅಯ್ಯೋ ಆಯ್ತು ರೀ, ಒಳ್ಳೆ ಮೂರ್ ತಿಂಗಳು ಹುಟ್ಟಿದವ್ರ ತರ ಆಡ್ತಿರಲ್ಲ, ನನಗೆ ಅಲಂಕಾರ ಮಾಡ್ಕೊಳಕ್ ಅಷ್ಟು ಟೈಮ್ ಬೇಡವಾ?
ಶಾರದಾ, ನೀನ್ ನನ್ನ ಕಣ್ಣಿಗೆ ಇನ್ನೂ ಸುಂದರವಾಗೇ ಕಾಣಿಸ್ತಾ ಇದೀಯ ಕಣೆ.
ಈ ವಿಷಯ ಹೇಳಕ್ಕೆ ಇಷ್ಟು ದಿವಸ ಬೇಕಾಯ್ತೇನೋ, ನಡೀರಿ.
ಏನಮ್ಮ ಜ್ಯೋತಿ, ಕಾಫಿ ನೀನೇ ತಯಾರು ಮಾಡಿದ್ದು?
ಹೌದು.
ಬೇಷ್ ಬೇಷ್. ಆಹಾ, ಅಮೃತ ಅಮೃತ ಇದ್ದಾಗಿದೆ ಕಣಯ್ಯ. ಶ್ರೀಧರ, ನಿನ್ನ ಮಗಳನ್ನ ನನ್ನ ಮಗ ಮದುವೆ ಮಾಡ್ಕೊಳ್ಳೋದಕ್ಕೆ ಪುಣ್ಯ ಮಾಡಿದ್ದ ಕಣಯ್ಯ, ಪುಣ್ಯ ಮಾಡಿದ್ದ.
ಏನಯ್ಯ, ನಾವು ನಾವೇ ಮಾತಾಡ್ತಾ ಇದ್ದೀವಿ, ನಿನ್ನ ಮಗನಿಗೂ ಮಾತಾಡೋದಕ್ಕೆ ಚಾನ್ಸ್ ಕೊಡು. ಏನಪ್ಪ, ನನ್ನ ಮಗಳು ನಿನಗೆ ಇಷ್ಟನಾ?
ನೋಡಪ್ಪ ವೇಣು, ಇಷ್ಟ ಇಲ್ದಿದ್ರೆ ಇಷ್ಟ ಇಲ್ಲ ಅಂತ ಧೈರ್ಯವಾಗಿ ಹೇಳ್ಬಿಡು. ಅದಕ್ಕೆ ಮುಂಚೆ ಒಂದ್ಸಲ ಕಣ್ ತುಂಬಾ ನೋಡ್ಬಿಡು. ಆ
<laughs> ಈಗೇ ನೋಡೋದು, ನಾನು ಕಾಲೇಜಲ್ಲಿ ಆಗ್ಲೇ ನೋಡಿದ್ದೆ.
ನೋಡಿದ್ದಾಗಿದ್ಯಾ?
ಹಾ.
ಅಯ್ಯೋ ನಿನ್ನ
ನೋಡಿದ್ದು ಆಯ್ತು, ನಂಗೆ ಹಂಡ್ರೆಡ್ ಪರ್ಸೆಂಟ್ ಒಪ್ಪಿಗೆ.
ಒಪ್ಗೆನಾ? ಓಹೋ,
ಜ್ಯೋತಿ, ನಮ್ ವೇಣು ನಿನ್ನನ್ನು ಒಪ್ಕೊಂಡಿದ್ದಾನೆ, ನಿನಗೂ ಒಪ್ಕೆನಾ?
ಹೆಣ್ಣು ನಾಚಿಕೊಂಡ್ರೆ ಒಪ್ಪಿಗೆ ಅಂತ ತಾನೇ ಅರ್ಥ.
ಸರಿ ಮತ್ತೆ, ಶುಭಸ್ಯ ಶೀಘ್ರಂ, ಆದಷ್ಟು ಬೇಗ ವಾಲ್ಗ ಊದಿಸ್ಬಿಟ್ರೆ ಆಯ್ತು. ಏನಪ್ಪಾ?
ಮದುಮಗಳೇ ಮದುಮಗಳೇ ಬಾಬಾ, ಸಿಹಿ ಊಟ ಸಿಹಿ ಊಟ ತಾತ, ವರುಷದಲ್ಲಿ ತೊಟ್ಟಿಲಲ್ಲಿ ಮ್ಯಾ ಮ್ಯಾ.
ನಿಲ್ಸಿ, ಈ ಹುಡುಗಾಟ ಎಲ್ಲ ನಂಗೆ ಹಿಡ್ಸಲ್ಲ.
ನ್ಯಾಯನೇ, ಕೈ ಹಿಡಿಯೋರು ಬಂದು ಚಕ್ಕಂದ ಆಡೋ ಹೊತ್ನಲ್ಲಿ ನಮ್ ತಮಾಷೆ ನಿನ್ಗೆಲ್ಲಮ್ಮ ಇಡ್ಸುತ್ತೆ. ಏನೇ ಲಕ್ಷ್ಮಿ, ನೀನ್ ಲವ್ ಮ್ಯಾರೇಜಾ?
ಎಷ್ಟ್ ಸಾವಿರ ಲವ್ ಲೆಟರ್ಸ್ ಬಂದಿದ್ಯೆ? ಎಷ್ಟು ಸಾವಿರ?
ಜ್ಯೋತಿ, ಜ್ಯೋತಿ, ಜ್ಯೋತಿ,
ಶಾರದಾ, ಲೇ ಶಾರದಾ,
ಏನ್ರಿ ಅದು?
ನೋಡ್ದೇನೆ ನಿನ್ನ ಮಗನ್ನ?
ಜ್ಯೋತಿ.
ಮದುವೆ ಬೇಡ ಅಂದ, ಹೆಣ್ಣೋಡಕ್ ಬರಲ್ಲ ಅಂದ, ಈಗ ಜ್ಯೋತಿ ಜ್ಯೋತಿ ಅಂತ ಹ್ಯಾಕ್ ಕನ್ವರ್ಸ್ಕೊತೀಯಾನೆ ಬಡ್ಡಿ ಹೈದ.
ಇನ್ ನಾವು ನಿಧಾನ ಮಾಡಿದ್ರೆ ಕಷ್ಟ ರೀ.
ಕಷ್ಟ ಕಷ್ಟ, ಆದಷ್ಟು ಬೇಗ ನಿಶ್ಚಿತಾರ್ಥ ಇಟ್ಕೊಂಬೇಡ. ಹಾ.